ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ. ಬಿಗ್ ಬಾಸ್ ಶಿವಲಿಂಗೇಗೌಡ ನಿಮ್ಮನ್ನು ಕನ್ಫೆಕ್ಷನ್ ರೂಮಿಗೆ ಕರೆಯುತ್ತಿದ್ದಾರೆ.
<laughs>
ಎಸ್, ನಾವು ಇವತ್ತು ಮಾತಾಡ್ಲಿಕ್ಕೆ ಅಂತ ಬಂದಿರೋದು ಬಿಗ್ ಬಾಸ್ ನ ಬಗ್ಗೆನೆ. ಎಸ್ ಶಿವಲಿಂಗೇಗೌಡ್ರೆ, ಫಸ್ಟ್ ತಾವ್ ಏನ್ ಹೇಳ್ತೀರಿ ಬಿಗ್ ಬಾಸ್ ಬಗ್ಗೆ?
ಹ್ಮ್
ಆಮೇಲೆ ನಾನ್ ಮಾತಾಡೋದು ಸ್ವಲ್ಪ ಇದೆ, ಆಮೇಲೆ ನಾನು ಮಾತಾಡ್ತೇನೆ.
ನೋಡಿ, ಹ್ಮ್ ಎಸ್ ಖಂಡಿತ. ನೋಡಿ, ಈ ಸಾರಿ ಬಿಗ್ ಬಾಸ್ ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿ ಇದೆ.
ಹ್ಮ್
ಯಾಕೆಂದ್ರೆ ಹನ್ನೆರಡನೇ ಸೀಸನ್ ಇವಾಗ ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಹನ್ನೊಂದನೇ ಸೀಸನ್ಗೆ ನಮ್ಮ kichcha sudeep ಅವರು ಲಾಸ್ಟ್ ಅಂತ ಹೇಳಿದ್ರು.
ಹ್ಮ್
ಓಕೆ, ಇವಾಗ ಇಲ್ಲಿ ನೀವು ಕ್ವಶನ್ ಕೂಡ ಕೂಡ ಕೇಳಬಹುದು, ಹಂಗಾದ್ರೆ ಯಾರು ಬರ್ತಾರೆ ಗುರು ಹನ್ನೆರಡನೇ ಸೀಸನ್ಗೆ? ನಮಗೂ ಕೂಡ ಕ್ಯೂರಿಯಾಸಿಟಿ ಇದೆ, ಯಾರು ಬರ್ಬೋದು ಗುರು ಅಂತ ನೀವು ಕೇಳ್ಬೋದು. ಆಕ್ಚುಲಿ ನಮ್ಗೆ ನಾವು ಯಾಕೆಂದ್ರೆ ನಾವು ಮೀಡಿಯಾದಲ್ಲಿ ಇರ್ತಕ್ಕ ಮೀಡಿಯಾದಲ್ಲಿ ಇರ್ತಕ್ಕಂಥವ್ರು, ನಾವು ಯಾವಾಗಲೂ ಮೀಡಿಯಾದವರ ಜೊತೆ ಇರ್ತೇವೆ. ಹಾಗೆ ನಮ್ಗೆ ಟಿವಿ ಅವರ ಕಾಂಟ್ಯಾಕ್ಟ್ಗಳು ಒಂದಷ್ಟು, ಅವರ ಒಂದು ಸಂಪರ್ಕ, ಅವ್ರ ಜೊತೆ ಮಾತಾಡೋದು, ಇವೆಲ್ಲವನ್ನು ಕೂಡ ನೋಡಿದಾಗ ನಮ್ಗೆ, ಇವೆಲ್ಲವನ್ನು ಕೂಡ ಕೇಳಿದಾಗ ನಮ್ಗೆ ಯಾರು ಬರ್ತಾರೆ ಅಂತ ನಮ್ಗೆ ಅನ್ಸ್ತು, ಅದನ್ನ ಖಂಡಿತವಾಗೂ ತಿಳಿಸ್ತೀವಿ. ಯಾಕೆಂತಂದ್ರೆ ಇವಾಗೆಲ್ಲ ನೀವು ನೋಡ್ತಾ ಇರಬಹುದು, ಕೆಲವೊಂದು ಯೂಟ್ಯೂಬ್ ಚಾನಲ್ ಅಥವಾ ಬೇರೆ ಯಾವುದೇ ಒಂದು ಸೋಷಿಯಲ್ ಮೀಡಿಯಾವನ್ನ ತೆಗೆದುಕೊಂಡು ನೀವು ಸರ್ಚ್ ಮಾಡಿ ನೆಕ್ಸ್ಟ್ ಹನ್ನೆರಡನೇ ಸೀಸನ್ಗೆ ಯಾರು ಬರ್ತಾರೆ ಅಂತ ಸರ್ಚ್ ಮಾಡಿದ್ರೆ ತುಂಬಾ ಜನ ತುಂಬಾ ತುಂಬಾ ಬೇರೆ ಬೇರೆ ಅವ್ರನ್ನ ಅವ್ರನ್ನ ಇವ್ರನ್ನ ಯಾರ್ಯಾರನ್ನೋ ಹೇಳ್ತಾರೆ. ರಮೇಶ್ ಅರವಿಂದ್ ಅವ್ರು ಬರ್ತಾರೆ ಅಂತ ಹೇಳ್ತಾರೆ, ರಿಷಬ್ ಶೆಟ್ಟಿ ಅವ್ರು ಬರ್ತಾರೆ ಅಂತ ಒಬ್ಬೊಬ್ರು ಹೇಳ್ತಾರೆ, ಯಾರು ಹೇಳ್ತಾರೆ. ಆದ್ರೆ ನಾವೇನ್ ಹೇಳಕ್ ಹೊರಟಿದೀವಿ, ನಾವು ಚೆನ್ನಾಗಿ ಒಂದು ಮಾಹಿತಿಯನ್ನ ತಿಳ್ಕೊಂಡಿರೋದ್ರಿಂದ ಅದನ್ನು ಕೂಡ ನಾನು ನಾವು ಕೂಡ ನಿಮ್ಗೆ ತಿಳಿಸ್ತೇವೆ. ಎಸ್, ಆದ್ರೆ ಇಲ್ಲಿ ನೋಡಿ, ಈ ಸಾರಿ ಹನ್ನೆರಡನೇ ಸೀಸನ್ ಅಲ್ಲಿ ನೀವು ನೋಡಿರ್ಬೋದು, ಹನ್ನೆರಡನೇ ಸೀಸನ್ಗೆ ಒಂದು ಶಾಕ್ ಅಂದ್ಬಿಟ್ಟು ಕೆಲವೊಂದು ಇವು ಮಾತುಗಳು ಕೇಳಿ ಬರ್ತಾ ಇದೆ.
ಹೌದು
ಏನು ಇಲ್ಲ, ಈ ಬಾರಿ ಹನ್ನೆರಡನೇ ಸೀಸನ್ನೇ ನಡೆಯಲ್ಲ. ಯಾಕೆಂತಂದ್ರೆ ಹನ್ನೊಂದನೇ ಸೀಸನ್ ಆದ್ಮೇಲೆ ಈಗ ಹನ್ನೆರಡನೇ ಸೀಸನ್ಗೆ ಏನು ಇದನ್ನ ಕೂಗಿದ್ರು, ಬೀಟ್ ಕೂಗಿದಾಗ ಅದು ಬೇರೆ ಟಿವಿಗೆ ಹೋಗ್ಬಿಟ್ಟಿದೆ, ಸೋನಿ ಅವ್ರಿಗೆ ಹೋಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಕಲರ್ಸ್ ಅವರು ತಗೊಂಡಿಲ್ಲ, ಹಾಗಾಗಿ ನೆಕ್ಸ್ಟ್ ಬಿಗ್ ಬಾಸ್ ನಡೆಯಲ್ಲ. ಈ ರೀತಿ ಎಲ್ಲ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇದೆ. ಎಸ್, ಇವಾಗ ನೀವು ಕೇಳಬಹುದು, ಒಂದು ವೇಳೆ ಬಿಗ್ ಬಾಸ್ ನಡೆಯೋದೇ ಆದ್ರೆ ಹನ್ನೆರಡನೇ ಸೀಸನ್ ಯಾರು ಬರ್ತಾರೆ ಅಂತ. ನಮಗ್ ಸಿಕ್ಕಿರ್ತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ನಮ್ಮ kichcha sudeep ಅವರೇ ಬರ್ತಾರೆ. ಕಾಡಿ ಬೇಡಿ ಆದ್ರೂ ಕೂಡ ಅವ್ರನ್ನೇ ಒಪ್ಪಿಸಿ ಮತ್ತೆ ಹನ್ನೆರಡನೇ ಸೀಸನ್ಗೆ ಅವರನ್ನೇ ನಡೆಸುವಂತ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗಿರ್ತಕ್ಕಂಥ ಕ್ರೇಜು ಆ ಲೆವೆಲ್ಗೆ kichcha sudeep ಅವ್ರಿಗೆ ಇದು ಸಾಮಾನ್ಯವಾದಂತ ಕ್ರೇಜ್ ಅಲ್ವೇ ಅಲ್ಲ, ಅಲ್ವಾ?
ಹೌದು ಹೌದು, ಖಂಡಿತವಾಗಿ ಖಂಡಿತವಾಗಿ ಅದ್ರ ಬಗ್ಗೆ ಮಾತೇ ಇಲ್ಲ.
ಹ್ಮ್ ಹ್ಮ್ ಹಾಗಾಗಿ ನಮ್ಮ kichcha sudeep ಅವರೇ ಬರ್ಬೇಕು, ಬಂದ್ರೇನೆ ನಮ್ಮ ಕರ್ನಾಟಕದ ಜನ.
ಹ್ಮ್
ಯಾಕೆಂದ್ರೆ ನಾವು ಕಳೆದ ಬಾರಿ ಹನ್ನೊಂದನೇ ಸೀಸನ್ ಅಲ್ಲಿ ತುಂಬಾ ಕಡೆ ನಾವು ಮೈಕ್ಗಳನ್ನ ಹಿಡಿದಾಗ ಇಲ್ಲ, ನಾವು kichcha sudeep ಅವ್ರು ಇದ್ರೆ ಮಾತ್ರ ಬಿಗ್ ಬಾಸ್ ನೋಡ್ತಕ್ಕಂಥದ್ದು ಅಂತ ತುಂಬಾ ಜನ ಹೇಳಿದ್ದಾರೆ, ತುಂಬಾ ಜನ ಹೇಳಿದ್ದಾರೆ.
ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ
ಹಾಗಾಗಿ ಹನ್ನೆರಡನೇ ಸೀಸನ್ಗೂ kichcha sudeep ಅವ್ರು ಇದ್ರೆ ಮಾತ್ರ ಅದು ಸಕ್ಸಸ್ ಆಗುತ್ತೆ ಶೋ ಅನ್ನೋದು ನಮ್ಮ ಒಂದು ಹೇಳಿಕೆ. ಎಸ್, ಈಗ ಅದರ ಹೊರತಾಗೂ ಕೂಡ ನೀವು ನೋಡ್ಬೋದು, ಈ ಬಾರಿ ಯಾರ್ಯಾರು ಬರ್ತಾರೆ ಗುರು
ಹ್ಮ್ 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 ಹ್ಮ್
ಬಿಗ್ ಬಾಸ್ಗೆ, ಇದು ಒಂದು ಚರ್ಚೆ ನಡೀತಾ ಇದೆ.
ಹ್ಮ್
ಯಾಕೆಂದ್ರೆ ಈಗಾಗ್ಲೇ ಹನ್ನೆರಡನೇ ಸೀಸನ್ಗೆ ಯಾರು ಬರ್ತಾರೆ ಅನ್ನೋದು ತುಂಬಾ ವಿಡಿಯೋಗಳು ಸಿಗ್ತಾ ಇದೆ ನಮ್ಗೆ, ಅಲ್ವಾ?
ಹೌದು, ಎಸ್ ಎಸ್ ಗೌಡ್ರೆ, ನನ್ಗೊಂದು ಡೌಟು ಅಂದ್ರೆ ಈ ಸರಿ ಯಾರ್ಯಾರೆಲ್ಲ ಬರ್ಬೋದು ಅಂತ ನಿಮ್ಮ ಒಂದು ಅನಿಸಿಕೆ ಪ್ರಕಾರ ಈ ಸರಿ ಯಾರ್ಯಾರೆಲ್ಲ ಬರ್ಬೋದು ಈ ಒಂದು ಬಿಗ್ ಬಾಸ್ ಶೋ ಅಂದ್ರೆ ನಮ್ಮ ಪ್ರೇಕ್ಷಕರು ಕೂಡ ಯಾರು ಬರ್ಬೋದಪ್ಪ ಈ ಸರಿ ಅನ್ನೋದೊಂದು ಕುತೂಹಲ ಅಂತೂ ಇದ್ದೇ ಇರುತ್ತೆ.
ಹಂಗಾಗಿ ನಮ್ಮ ಹಾ ಹ್ಮ್ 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 ಹ್ಮ್
ಸೊ ಯಾರ್ಯಾರೆಲ್ಲ ಬರ್ಬೋದು ನೋಡ್ರಿ?
ಇಲ್ಲ ನೋಡಿ, ಈಗ ನಮ್ಮ ಬಿಗ್ ಬಾಸ್ ಅಲ್ಲಿ ಪ್ರತಿ ವರ್ಷ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಅವರು ಟ್ರಿಕ್ಸ್ ಗಳನ್ನ ಮಾಡ್ತಾ ಇದಾರೆ, ನೋಡ್ತಾ ಇರಬಹುದು.
ಹಾ ಹ್ಮ್
ಕಾಂಟ್ರವರ್ಸಿಗಳನ್ನ ಅಂದ್ರೆ ಇವಾಗ ಏನದು ಸೆಪ್ಟೆಂಬರ್ಗೆ ಸ್ಟಾರ್ಟ್ ಆಗುತ್ತೆ, ಈಗ ಮುಂದಿನ ಸೆಪ್ಟೆಂಬರ್ ತಿಂಗಳಿಗೆ ಸ್ಟಾರ್ಟ್ ಆಗ್ತಾ ಇದೆ ಬಿಗ್ ಬಾಸ್.
ಹ್ಮ್ ಹ್ಮ್
ಈ ಸೆಪ್ಟೆಂಬರ್ಗಿಂತ ಹಿಂದೆ ಆಗಸ್ಟ್ ಆಗಿರ್ಬೋದು, ಜುಲೈ ಆಗಿರ್ಬೋದು, ಜೂನ್ ಆಗಿರ್ಬೋದು, ಅಥವಾ ಮೇ ತಿಂಗಳಲ್ಲಿ ಆಗಿರ್ಬೋದು, ಈ ಒಂದ್ ಮೂರ್ನಾಲ್ಕು ತಿಂಗಳಲ್ಲಿ ಏನು ಹೆಚ್ಚು ಕಾಂಟ್ರವರ್ಸಿ ಮಾಡ್ಕೊಂಡಿರ್ತಾರೆ, ಆಯ್ತಾ?
ಹ್ಮ್
ಒಳ್ಳೆ ವ್ಯೂವರ್ಶಿಪ್, ಒಳ್ಳೆ ವ್ಯೂವರ್ ವ್ಯೂಸ್ ಬಂದಿರುತ್ತೆ, ಇಂಥವ್ರನ್ನ ಆಲ್ಮೋಸ್ಟ್ ಟಾರ್ಗೆಟ್ ಮಾಡ್ತಾರೆ ನಮ್ಮ ಕಲರ್ಸ್ ಕನ್ನಡದವರು.
ಹೌದು ಹೌದು
ಟಾರ್ಗೆಟ್ ಮಾಡಿ ಆಕ್ಚುಲಿ ಅವ್ರಿಗೆ ನಿಮ್ಗೆ ಹೋಗಿ ಇದು ಮಾಡ್ತಾರೆ, ಅಪ್ರೋಚ್ ಮಾಡ್ತಾರೆ, ನೀವು ಹಿಂಗೆ ಬಿಗ್ ಬಾಸ್ ಬನ್ನಿ ಈ ರೀತಿಯಾಗಿ ಅಂತೆಲ್ಲ ಮಾತಾಡ್ತಾರೆ.
ಹ್ಮ್
ಕೆಲವರು ಒಪ್ಕೊಂಡ್ ಬರ್ತಾರೆ, ಕೆಲವರು ಒಪ್ಕೊಂಡ್ ಬರೋದಿಲ್ಲ. ಈ ರೀತಿ ನಡೀತಾ ಇದೆ. ಆ ಆ ಒಂದ್ ಒಂದ್ ಒಂದು ಒಂದು ಕಡೆ, ಇನ್ನೊಂದು ಕಡೆ ಅವ್ರದ್ದು ಇದ್ದೇ ಇದೆ.
ಎಸ್
ಆ ಕಲರ್ಸ್ ಕನ್ನಡದಲ್ಲಿ ಏನು ನಟನೆ ಮಾಡಿರ್ತಾರೆ ಅವರನ್ನ ಜಾಸ್ತಿ ತೆಗೆದುಕೊಳ್ತಾ ಇದ್ದಾರೆ, ಆಯ್ತಾ? ಅದ್ ಮಾಮೂಲಿ ನಡೀತಾ ಇರ್ತಕ್ಕಂಥದ್ದು. ಹೊರಗಡೆಯವ್ರಿಗಿಂತ ತಮ್ಮ ಟಿವಿಲಿ ನಟನೆ ಮಾಡ್ತಾ ಇರೋರ್ನೇ ಜಾಸ್ತಿ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ತುಂಬಾ ದಿನಗಳಿಂದ ನಡೀತಾ ಇದೆ, ಇವಾಗಲೂ ಕೂಡ ಅದು ನಡೆಯುತ್ತೆ. ಓಕೆನಾ? ಧಾರಾವಾಹಿಗಳಲ್ಲಿ ಇವಾಗ ಏನು ಇದ್ದಾರೆ ಅವರು ತುಂಬಾ ಜನ ಬರ್ತಾರೆ. ಅದು ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೀವಿ ಯಾರ್ಯಾರು ಅಂತ.
ಎಸ್ ಈಗ ನನಗೆ ನಾ ಈಗ ನಾನು ಹೇಳ್ತೇನೆ ಕೆಲವು ಬಿಗ್ ಬಾಸ್ ಅನ್ನೋ ಒಂದು ಶೋ ಏನಿದೆ, ಆ ನಿರಂತರವಾಗಿ ಒಂದು ಆರು ಏಳನೇ ಸೀಸನ್ ವರ್ಗು ಬಹಳ ಚೆನ್ನಾಗಿ ಬಂತು.
ಆ, ಹ್ಮ್ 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 ಹೌದು
ಒಂದು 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 ಅವರೇಜ್ ಆಗಿ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಬಹಳ ಯಾರೇ ಆಗ್ಲಿ ಒಂದು ಫ್ಯಾಮಿಲಿ ಕುತ್ಕೊಂಡು ಒಂದು ಚಿಕ್ಕ ಮಗು ಕೂಡ ಕುತ್ಕೊಂಡು ನೋಡುವಂತಹ ಶೋ ಆಗಿತ್ತು.
ಹ್ಮ್ ಹೌದು.
ಈ ಎಂಟನೇ ಸೀಸನ್ ಒಂಬತ್ತು ಹತ್ತು ಆ ಏನ್ ಒಂದು ಹನ್ನೊಂದನೇ ಸೀಸನ್ನು ಏನ್ ಆಗ್ತಾ ಬಂದ್ವು, ಇದರಲ್ಲಿ ಅರ್ಧ ತಿಕ್ಳುಗಳನ್ನ ಕರ್ಕೊಂತಾರೆ, ಇನ್ನು ಅರ್ಧ ಪುಕ್ಳುಗಳನ್ನ ಕರ್ಕೊಂತಾರೆ, ಇನ್ನು ಪಾಪ ಟ್ಯಾಲೆಂಟೆಡ್ಗಳನ್ನ ಅರ್ಧ ದಾರಿಗೆ ಓಡಿಸ್ತಾರೆ.
ಹೌದೌದು.
ಓಕೆನಾ? ಹೋದ್ ಸರಿ ನಾವ್ ಯಾರು ಕೂಡ ಮರ್ತಿಲ್ಲ ನಮ್ಮ ರಂಜಿತ್ ಅವ್ರನ್ನ ಆ ಓಡಿಸಿರ್ತಕ್ಕಂಥದ್ದು, ಅಂದ್ರೆ ಬಿಗ್ ಬಾಸ್ ಇಂದನ ಹೊರಗಡೆ ಹಾಕಿರ್ತಕ್ಕಂಥದ್ದನ್ನ ಇವತ್ತಿನವರೆಗೂ ಯಾರು ಕೂಡ ಮರ್ತಿಲ್ಲ.
ಹ್ಮ್ ಹ್ಮ್
ಯಾಕೆ ಮರ್ತಿಲ್ಲ ನಮ್ಮ ರಂಜಿತ್ ಅವ್ರನ್ನ ಅಂತ ಅಂದ್ರೆ, ಅವರು ಆ ಒಂದು ಡೆಡಿಕೇಶನ್ಸ್ ಇತ್ತು, ಮತ್ತೆ ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ಕಷ್ಟಪಟ್ಟು ಬೆಳ್ಕೊಂಬಂದಿದ್ದ ಅಂತ ಒಂದು ಜೀವ ಅದು ರಂಜಿತ್ ಅವರು.
ಹ್ಮ್ ಹೌದು, ಸತ್ಯ ಸತ್ಯ.
ಏನೋ ಈಗ ಜಗಳ ಕ್ರಿಯೇಟ್ ಮಾಡಿದ್ದು ಅವರೇ, ಜಗಳ ಕ್ರಿಯೇಟ್ ಮಾಡಿದವ್ರನ್ನ ಇಟ್ಕೊಂಡ್ರು, ಓಕೆನಾ?
ಹೌದು
ಹಣ ಬಿಡೋಣ ಒಂದೆರಡು ಅಂತ ಅಂದವ್ರನ್ನ ಇಟ್ಕೊಂಡ್ರು, ಆ ರಂಜಿತ್ ಅವ್ರನ್ನ ಓಡಿಸ್ಬಿಟ್ರು.
ಹೌದು. ಓಡಿಸ್ಬಿಟ್ಟಿದ್ರು.
ಆ ಇನ್ನು ಜಗದೀಶ್ ಅವ್ರನ್ನ ಕೂಡ ಓಡಿಸಿದ್ರು, ಲಾಯರ್ ಜಗದೀಶ್ ಅವ್ರನ್ನ.
ಹ್ಮ್ ಹ್ಮ್
ಜಗದೀಶ್ ಅವರು ಅದಾದ್ಮೇಲೆ ಬಂದು ಬಿಗ್ ಬಾಸ್ ನಿಂದ ಬಂದು ಒಂದ್ ಸ್ವಲ್ಪ ವಿವೇಕತನಗಳನ್ನ ಕೂಡ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರು. ಅದು ತಮ್ಮೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ.
ಹ್ಮ್
ಅಂದ್ರೆ ನಾನೇ ಬಿಗ್ ಬಾಸ್ ಬಿಗ್ ಬಾಸಿಗೆ ಹೋಗಿ ಬಂದಾದ್ಮೇಲೆ ನಾನೊಬ್ಬ ಹೀರೋ, ನಾನೊಬ್ಬ ಸೆಲೆಬ್ರಿಟಿ, ನಾನು ಹಾಗೆ ನಾನು ಹೀಗೆ ಅಂದ್ಕೊಂಡು ಕೆಲವೆಲ್ಲ ಲಾಯರ್ ಜಗದೀಶ್ ಅವರು ತುಂಬಾ ಅತಿರೇಕದ ವರ್ತನೆಯನ್ನ ತೋರಿಸುವಂತ ಪ್ರಯತ್ನ ಮಾಡಿದ್ರು.
ಹ್ಮ್ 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 ಹೌದೌದು.
ಸೊ ಅದಾದ್ಮೇಲೆ ಏನಾಯ್ತು ಲಾಯರ್ ಜಗದೀಶ್ ಅವ್ರದ್ದು ಅದೆಲ್ಲ ನಿಮ್ಗೆ ನೋಡಿದ್ದೀರಿ. ಮತ್ತೆ ಬಿಗ್ ಬಾಸ್ ಶೋ ಬಿಗ್ ಬಾಸ್ ಶೋ ಅನ್ನೋದು ಏನಿದೆ, ತಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು.
ಹ್ಮ್
ಇಷ್ಟು ತಿಂಗಳುಗಳು ಅಂದ್ರೆ ಇಷ್ಟು ವರ್ಷಗಳು ಏನ್ ಮಾಡ್ಕೊಂಡ್ ಬಂದಿದ್ರು ಬಿಗ್ ಬಾಸ್ ನಲ್ಲಿ, ದಯವಿಟ್ಟು ಈ ಸರಿನಾದ್ರೂ ಸೆಲೆಕ್ಷನ್ಸ್ ಅಂತಕ್ಕಂಥದ್ದನ್ನ ಬಹಳ ಪ್ರಾಮಾಣಿಕವಾಗಿ ಮಾಡಿ.
ಮಾಡಿ. ಹೌದು.
ಯಾವನೋ ಈಗ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ತಿಕ್ ತಿಕ್ಳುಗಳ ತರ ಆಡ್ಕೊಂಡು, ಓಕೆನಾ, ಸುಮ್ ಸುಮ್ನೆ ಅದೇನೋ ಅಂತಾರಲ್ಲ, ಪೆಂಗ್ ಪೆಂಗ್ರ ತರ ಆಡೋರ್ಗೆ ಅವಕಾಶ ಕೊಟ್ಬಿಟ್ರೆ ನೀವು ಕಷ್ಟ ಪಡ್ತಾ ಇರ್ತಕ್ಕಂಥ ನಮ್ಮಂಥವ್ರ ಕತೆ ಏನಾಗ್ಬೇಕು ಸ್ವಾಮಿ?
ಹ್ಮ್ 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 ಹೌದು.
ಹ್ಮ್ ನಾವು ಇವತ್ತಿನವರೆಗೂ ನಮ್ಮ ಕಂಟೆಂಟ್ಗಳನ್ನ ತೆಗೆದ್ ನೋಡ್ರಿ, ಪೆಂಗ್ ಪೆಂಗ್ರ ತರ ಆಡಿಲ್ಲ, ನ್ಯಾಯಕ್ಕೋಸ್ಕರ ಹೋರಾಡಿದೀವಿ, ಒಂದು ಕನ್ನಡದ ಸಿನಿಮಾಗಳನ್ನ ಬೆಳೆಸೋದಕ್ಕೋಸ್ಕರ ಹೋರಾಡಿರ್ತೀವಿ, ಓಕೆನಾ, ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತ ಕೆಲಸ ಮಾಡಿದೀವಿ, ಓಕೆನಾ.
ಹ್ಮ್ ಹ್ಮ್
ನಮ್ಮಂತ ಅನೇಕರಿದ್ದಾರೆ. ಸೊ ಪ್ರಾಮಾಣಿಕವಾಗಿ ಒಂದು ಸಮಾಜಕ್ಕೆ ಏನೋ ಕೊಡುಗೆ ಕೊಡ್ತಾ ಇರ್ತಕ್ಕಂಥವ್ರನ್ನ ನೀವು ಬಿಗ್ ಬಾಸ್ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಒಂದು ಅರ್ಥಪೂರ್ಣತೆ ಇರುತ್ತೆ, ಓಕೆನಾ. ಅದನ್ ಬಿಟ್ಟು ಈಗ ನೋಡಿ, ಇವರೆಲ್ಲ ಕೆಲವೆಲ್ಲ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಪೆಂಗ್ ಪೆಂಗ್ರ ತರ ಆಡ್ತಾರೆ. ಯಪ್ಪ, ಯಾಕಾದ್ರೂ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅನ್ನೋದು ಇದೆಲ್ಲ ಇದಾಯ್ತು ಅನ್ನಿಸ್ಬಿಡುತ್ತೆ ನಮ್ಗೆ ಕೆಲವು ಟೈಮು. ಫೇಸ್ಬುಕ್ ಅನ್ನೋದು ಅವಾಗ ಒಂದು ಇತ್ತು ಜಮಾನ. ಫೇಸ್ಬುಕ್ ಅನ್ನೋದು ಒಂದು ಫೋಟೋ ಹಾಕಿ ಅದಕ್ಕೆ ಬರುವಂತ ಕಮೆಂಟು ಲೈಕ್ಸು ನೋಡ್ಕೊಂಡು ಕುತ್ಕೊಳ್ಳೋದೇ ಒಂದು ಅದ್ಭುತ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್
ಯಾರೋ ಗೊತ್ತು ಗುರಿ ಇಲ್ದೇ ಇರೋರು ಯಾರೋ ಒಬ್ರು ಕಮೆಂಟ್ ಮಾಡಿದಾಗ ಅದ್ರಲ್ಲಿ ಸಿಗ್ತಕ್ಕಂಥ ತೃಪ್ತಿನೇ ಬೇರೆ ಇರ್ತಾ ಇತ್ತು. ಸೊ ಇದಾದ್ಮೇಲೆ ಇದು ಅತಿರೇಕದ ವರ್ತನೆ, ಈ ಕಮೆಂಟು ಇನ್ನೊಂದು ಮತ್ತೊಂದು ಕಮೆಂಟ್ಗಳು ಬೇರೆ ತರಕ್ಕೆ ಹೋಗಿ ಸೆಕ್ಸಿಯಾಗಿ ಕಾಣಿಸ್ತು ಇನ್ನೊಂದು ಮತ್ತೊಂದು ಅನ್ನೋದಕ್ಕೆ ಹೋಗಿ ಟ್ರೋಲರ್ಸ್ಗಳ ಉಗಮನ ಆಯ್ತು. ಟ್ರೋಲರ್ಸ್ಗಳು ಉಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆದ್ರು, ಟ್ರೋಲರ್ಸ್ಗಳು ಏನ್ ಮಾಡೋದಕ್ಕೆ ಸ್ಟಾರ್ಟ್ ಆದ್ರು, ಕೆಲವು ಕಳ್ಬಡಿ ಮಕ್ಕಳುಗಳು ನನ್ನ ಮಗಂದು ಆ ಯಾವಳಾದ್ರೂ ಚೆನ್ನಾಗ್ ಒಂದು ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಅನ್ಬಿಟ್ರೆ ಸಾಕು, ಅವಳ ನಂಬರ್ನ ಏನಾದ್ರೂ ಕಲೆಕ್ಟ್ ಮಾಡ್ಕೊಂಡ್ಬಿಡ್ಬೇಕು, ಹೆಂಗಾದ್ರೂ ಮಾಡಿ ಅವಳ ಜೊತೆಗೆ ಏನಾದ್ರೂ ಮಾಡಿ ಮಾತಾಡ್ಬಿಡ್ಬೇಕು. ಈ ಒಂದು ಅತಿರೇಕದ ಆ
ವರ್ತನೆ, ಹ್ಮ್
ಬುದ್ಧಿಮಾಂದ್ಯ ವರ್ತನೆಯನ್ನ ತೋರಿಸುವಂತ ಪ್ರಯತ್ನ ಮಾಡಿದ್ರು. ಇನ್ನು ಕೆಲವು ಟ್ರೋಲರ್ಸ್ಗಳು ಆಗ್ತಾ ಇರ್ತಕ್ಕಂತಹ ಏನ್ ಬ್ಯಾಡ್ ಕಮೆಂಟ್ ಮಾಡ್ತಾರೆ ಕಳ್ಳರು, ಅವ್ರ ವಿರುದ್ಧವಾಗಿ ಧ್ವನಿ ಎತ್ತುವಂತ ಕೆಲಸ ಮಾಡಿದ್ರು. ಒಳ್ಳೆಯವರು ಇದ್ದಾರೆ ಟ್ರೋಲರ್ಸು, ಆದ್ರೆ ಕೆಲವು ಬಡ್ಡಿ ಮಕ್ಕಳುಗಳು ಒಂದ್ ಸಿಕ್ಸ್ಟಿ ಪರ್ಸೆಂಟ್ ಎಲ್ಲಾನ ಚೆನ್ನಾಗಿರೋ ಹುಡುಗಿ ನಂಬರ್ಗಳು ತಗೊಳ್ಳೋದಕ್ಕೆ ಅಂತ ನೋಡಿದವರೇ ಜಾಸ್ತಿ ಆಗಿನ ಲೆಕ್ಕಾಚಾರಕ್ಕೆ. ಸೊ ಅದಾದ್ಮೇಲೆ ಟಿಕ್ ಟಾಕ್ ಅನ್ನೋದೊಂದು ಉಗಮ ಆಯ್ತು. ಈ ಟಿಕ್ ಟಾಕ್ ಅನ್ನೋದು ಬಂದೇ ಬಂತು. ಅದಕ್ಕಿಂತ ಮುಂಚೆ ಇತ್ತು ಡಬ್ ಸ್ಮಶ್.
ಹ್ಮ್ ಹ್ಮ್
ಆ ಡಬ್ ಸ್ಮಶ್ಗಿಂತ ಹಿಂದೆ ಇನ್ನೊಂದಿತ್ತು ವಿವೋ ವಿಡಿಯೋ ಆ್ಯಪ್ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಇವತ್ತಿಗೂ ಇದೆ ಅದು, ಬಟ್ ಯೂಸ್ ಮಾಡೋದಕ್ಕೆ ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ ಬಿಡಿ ಈಗ.
ಹ್ಮ್
ಹಾಗಂತಂದ್ರೆ ಒಂದೊಂದು ನಿಮಿಷ ಒಂದೊಂದು ವಿಡಿಯೋಗಳು ಮಾಡ್ತಾ ಇದ್ವಿ ನಾವೆಲ್ಲ. ನಾಗ ಒಂದು ಚೆನ್ನಾಗಿರ್ತಾ ಇತ್ತು ಅದು, ಆ ಒಂದು ಇದೇ ಚೆನ್ನಾಗಿತ್ತು. ಅದಾದ್ಮೇಲೆ ಈ ಡಬ್ ಸ್ಮಶ್ ಅನ್ನೋದು ಬಂತು, ಒಂದ್ ಸ್ವಲ್ಪ ಹಾಳಾಗ್ಬಿಡ್ತು. ಡಬ್ ಸ್ಮಶ್ ಅನ್ನೋದು ಏನ್ ಒಂದು ಆ್ಯಪ್ ಬಂತು, ಅಲ್ಲಿಂದ ಅಂದ್ರೆ ಮ್ಯೂಸಿಕ್ಕು ಅವರೇ ಕೊಡ್ತಾರೆ, ಜಸ್ಟ್ ಲಿಪ್ ಸಿಂಕ್ ಮಾಡ್ಬಿಡೋದು ಅಂತ. ಟಿಕ್ ಟಾಕ್ ಅಲ್ಲಿ ಟಿಕ್ ಟಾಕ್ ಅನ್ನೋ ಒಂದು ಇದು ಬಂದ್ಬಿಡ್ತು ಭೂತ. ನನ್ನ ಮಗೊಂದು ಎಂತೆಂತ ಪ್ರತಿಭೆಗಳು ಹುಟ್ಟುಬಿಟ್ರು ಅಂದ್ರೆ ನಿಜವಾಗ್ಲೂ ನೆನೆಸ್ಕೊಳ್ಳೋದಕ್ಕಾಗಲ್ಲ ಅಂತಂತ ಪ್ರತಿಭೆಗಳು ಹುಟ್ಬಿಟ್ರು. ಇವತ್ತಿಗೆ ಕೆಲವ್ರು ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ಗಳಾಗ್ಬಿಟ್ಟಿದ್ದಾರೆ, ಕೆಲವ್ರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳು. ಒಂದು ಕ ಏನೋ ಒಂದು ಪ್ರಮೋಷನ್ ಮಾಡೋದಕ್ಕೆ ಅರವತ್ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ತಗೊಂಬರಾಗವ್ರು. ಸಿನಿಮಾ ಕಲಾವಿದರುಗಳು ಯಾ ಯಗಣ ಹೊಡಿಯಕ್ ಹೋಗ್ಬೇಕಪ್ಪ ಇವ್ರ ಮುಂದೆ. ಒಂದು ಪ್ರಮೋಷನ್ಸಿಗೆ ಒಂದ್ ಲಕ್ಷ ರೂಪಾಯಿವರೆಗೂ ತಗೊಳ್ಳೋರು ಇದ್ದಾರೆ ಒಂದೇ ಒಂದು ಪ್ರಮೋಷನ್ಸ್ಗೆ ವೀಕ್ಷಕರೇ.
ಹೌದು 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 ಹೌದು.
ಸೊ ಪೆಕ್ ಪೆಕ್ರ ತರ ಹಾಡ್ಕೊಂಡು ಅವ್ರನ್ನ ನಾವೇ ಫೇಮಸ್ ಮಾಡಿ, ಓಕೆನಾ, ನಾವೇ ನೋಡಿ. ಮತ್ತೆ ಕೆಲವು ಅದೇ ಟ್ರೋಲರ್ಸ್ಗಳು ಹೇಳಿದ್ನಲ್ಲ, ಆ ಹುಡುಗಿ ಚೆನ್ನಾಗಿದ್ದಾಳೆ ಅಂತಂದ್ರೆ ಆ ಹುಡುಗಿ ನಂಬರ್ ತಗೋಬೇಕು, ಅವಳ ಜೊತೆ ಮಾತಾಡ್ಬೇಕು, ಅವಳ ಜೊತೆ ಬ್ಯಾಡಾಗು ಅಂದ್ರೆ ಅವ್ರದ್ದೇನೋ ಇರ್ತದಲ್ಲ, ಕೆಲವು ಕಳ್ಳರುಗಳು ಕಾಮನ್ ಮಕ್ಳುಗಳದೆಲ್ಲ ಇರುತ್ತಲ್ಲ, ಆ ತರ ವರ್ತನೆ ತೋರಿಸ್ಕೊಳ್ಳೋ ಕೆಲಸ ಮಾಡಿದ್ರು. ಸೊ ಇದಾದ ಮೇಲೆ ಬಂದಿದ್ದೆ ಟಿಕ್ ಟಾಕ್ ಏನ್ ಬ್ಯಾನ್ ಆಯ್ತು, ಅಲ್ಲಿಂದ ಮೋಜ್ ಬಂತು. ಇನ್ಸ್ಟಾಗ್ರಾಮು ಇನ್ಸ್ಟಾಗ್ರಾಮ್ ಮೊದ್ಲಿಂದ ಇತ್ತು, ಆದ್ರೆ ಈ ಟಿಕ್ ಟಾಕ್ ಅನ್ನೋದು ಬ್ಯಾನ್ ಆದ್ಮೇಲೆ ಇನ್ಸ್ಟಾಗ್ರಾಮ್ಗೆ ಹೆವಿ ಪುಷಪ್ ಕೊಟ್ಬಿಟ್ರು.
ಹ್ಮ್
ಸೊ ಇವತ್ತಿಗೆ ಇನ್ಸ್ಟಾಗ್ರಾಮ್ ನಲ್ಲಿ ಇರ್ತಕ್ಕಂಥ ತಿಕ್ಲು ಪುಕ್ಲುಗಳನ್ನ ನೋಡ್ಬಿಟ್ರೆ ದಯವಿಟ್ಟು ಅಂತವ್ರನ್ನ ಮಾತ್ರ ಸೇರಿಸ್ಕೋಬೇಡಿ ಬಿಗ್ ಬಾಸಿಗೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ನಾವು ಅಂತಂದ್ರೆ, ಈ ಒಂದು ತಿಕ್ಲು ತಿಕ್ಲುಗಳನ್ನ, ಪೆಕ್ರುಗಳನ್ನ, ಪೆಂಗ್ ಮುಂಡೆವನ್ನ ಸೇರಿಸ್ಕೊಳ್ಳೋದ್ರಿಂದ ಜನರಿಗೆ ಪ್ರತಿಯೊಬ್ರು ಹುಚ್ಚರು ಆಗೋದಕ್ ನೀವೇ ದಾರಿ ಮಾಡ್ಕೊಂಡ್ ಕೊಡ್ತೀರಿ, ಪ್ರತಿಯೊಬ್ರು ಪೆಂಗ್ರಾಗೋದಕ್ ನೀವೇ ಮಾಡ್ಕೊಂಡ್ ಕೊಡ್ತೀರಿ ದಾರಿನ, ಪ್ರತಿಯೊಬ್ರು ಹಾಫ್ ಮೆಂಟ್ಲ್ಗಳಾಗಿ ರೋಡ್ನಲ್ಲಿ ಬೀದ್ ಬೀದಿಲಿ ಡ್ಯಾನ್ಸ್ ಮಾಡ್ಕೊಂಡು ಆ ಒಂದು ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಒಂದು ಆ್ಯಪ್ಗಳಲ್ಲಿ ಆ ಸೋಷಿಯಲ್ ಕಾಸ್ ಮಾಡ್ಕೊಂಡು, ಅಂದ್ರೆ ಸೋಷಿಯಲ್ ಒಂದು ಒಂದು ಜನರ ಜನಸಾಮಾನ್ಯರಿಗೆ ಅಸಹ್ಯಕರ ಆದಂತ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಂಡು ಜನಸಾಮಾನ್ಯರಿಗೆ ತೊಂದರೆ ಆಗ್ತಕ್ಕಂಥ ಒಂದು ವಿಚಾರಧಾರಣೆಗಳನ್ನ ಸೃಷ್ಟಿ ಮಾಡುವಂತ ಕೆಲಸ ಮಾಡಬೇಡಿ. ಬಿಗ್ ಬಾಸ್ ಶೋ ಅನ್ನೋದಕ್ಕೆ ಒಂದು ಘನತೆ, ಗೌರವ ಇದೆ. ಅದನ್ನ ನಡೆಸ್ಕೊಂಡ್ ಕೊಡ್ತಕ್ಕಂತಹ ನಮ್ಮ kichcha sudeep ಅವರು ಅಂದ್ರೆ ಅವ್ರಿಗೆ ಆದಂತ ಒಂದು ತೂಕ ಇದೆ. ಇನ್ನು ಕಲರ್ಸ್ ಕನ್ನಡ ಅಂತ ಅಂದ್ಬಿಟ್ಟು ಏನಿದೆ ಚಾನಲ್, ಅದಕ್ಕೆ ಆದಂತ ಒಂದು ಆ ಒಂದು ಜನ ಮನ್ನಣೆ ಇದೆ.
ಹ್ಮ್
ಇದೆಲ್ಲದನ್ನು ಕೂಡ ಬಿಟ್ಬಿಟ್ಟು ನೀವು ಪೆಂಗ್ ಪೆಂಗ್ರ ತರ ಹಾಕೊಂಡು ನಮ್ ಟಿ ಆರ್ ಪಿಗೋಸ್ಕರನೇ ಮಾ ಬಿಗ್ ಬಾಸ್ ಅನ್ನೋ ಶೋನ ನೀವು ಯಾಂತವ್ರನ್ನೇ ಹಾಕೊಂಡ್ರು ನೋಡೇ ನೋಡ್ತಾರ್ರಿ. ನೀವೊಬ್ಬ ಒಬ್ಬ ಬಡ ರೈತನ ಕರ್ಕೊಂಡ್ ಬಂದು ಬಿಗ್ ಬಾಸ್ ಶೋ ನೀವು ಕೂರ್ಸಿದ್ರು ನೋಡೇ ನೋಡ್ತಾರೆ. ಒಬ್ಬ ಆಟೋ ಡ್ರೈವರ್ನ ಕರ್ಕೊಂಡ್ ಬಂದು ಬಿಗ್ ಬಾಸ್ ಶೋ ಕೂರ್ಸಿದ್ರು ನೋಡೇ ನೋಡ್ತಾರೆ. ಓಕೆನಾ? ಎಂಟರ್ಟೈನ್ಮೆಂಟ್ ಬೇಕು ಜನಗಳಿಗೆ.
ಹ್ಮ್
ಆ ಎಂಟರ್ಟೈನ್ಮೆಂಟ್ ಯಾಕೆ ಒಬ್ಬ ಆಟೋ ಡ್ರೈವರ್ ಕೊಡಲ್ವಾ? ಒಬ್ಬ ರೈತನ್ಗೆ ಆ ಒಂದು ಎಂಟರ್ಟೈನ್ಮೆಂಟ್ ಕೊಡೋದಕ್ಕಾಗಲ್ವಾ? ಹ ಒಬ್ಬ ಕ್ಯಾಬ್ ಡ್ರೈವರ್ಗೆ ಎಂಟರ್ಟೈನ್ಮೆಂಟ್ ಕೊಡೋದಕ್ಕಾಗಲ್ವಾ?
ಎಸ್ ಎಸ್ ಈ ಸಾರಿ ನೋಡೋಣ. ಹಾ,
ಅಲ್ಲ ನೋಡೋಣ ಅಲ್ಲ, ನಮ್ಗೆ ಹೊಟ್ಟೆ ಉರಿಯುತ್ತೆ.
ಹೌದೌದೌದು.
ನಿಮ್ಗನ್ಸ್ಬೋದು ಇದು ನಮ್ಮ ಮುರಳಿಯವರು ಮಾತಾಡ್ತಾ ಇದಾರೆ, ಜನಗಳು ಅದನ್ನ ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೇನೋ ಅನ್ನೋ ಒಂದು ಮನಸ್ಥಿತಿ ಬರ್ಬೋದು.
ಹ್ಮ್
ಅಪಾರ್ಥ ಮಾಡ್ಕೊಂತಾರ, ಮಾಡ್ಕೊಂಡ್ ಬಿಡ್ಲಿ.
ಇಲ್ಲ ಇಲ್ಲ ಇಲ್ಲ, ನೀವ್ ಹೇಳಿದ್ದು ನೀವ್ ಹೇಳಿದ್ದು ಕರೆಕ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ.
ಅಲ್ಲಲ್ಲ, ನಾನು ಹೇಳೋದು ಹಾ ಹಾ
ಆದ್ರೆ ಈ ಈ- ಈ ಒಂದು ದನಿ ಏನಿತ್ತು ಇದು ಫಸ್ಟ್ ಸಿಕ್ಕಾಪಟ್ಟೆ ಎತ್ತಿದ್ದಾರೆ ಜನ, ಯಾರ್ಯಾರನ್ನ.
ಅಲ್ಲ, ಜನಗಳು ಎತ್ತೋದಕ್ಕಿಂತ ನಾವೇ ಎತ್ತಿದೀವಿ.
ಹಾ, ಸೋಷಿಯಲ್ ಮೀಡಿಯಾದಲ್ಲಿ.
ಜನಗಳು ಯಾರೋ ಎತ್ತೋದಲ್ಲ, ನಾವೇ ಫಸ್ಟ್ ಎತ್ತಿದೀವಿ.
ಹೌದೌದು ಹೌದೌದು ಹೌದು. ಹ್ಮ್ ಹಂಗಾಗಿ ಹಂಗಾಗಿ ಈ ಬಾರಿ ಕಲರ್ಸ್ ಕನ್ನಡದವ್ರ ಮೇಲೆ ದೊಡ್ಡ ಒಂದು ಹೊರೆ ಇದೆ.
ಓಕೆನಾ? ಅದು ಬೇರೆ ವಿಚಾರ. ಹಾ, ಅವರೇ ಇದೆ.
ಆಯ್ತು.